Good morning, DXN. My name is Ananda Masali, Bagalkot, Karnataka state. My mobile number is 9242494770. WhatsApp number is 9900913869. ಈ ಶ್ರಾವಣ ಮಾಸದಲ್ಲಿ ಒಳ್ಳೆಯದನ್ನ ಶ್ರವಣ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಪವಾಡ ಪುರುಷ ಬಾಳು ಮಾಮ ಅವರ ಬಗ್ಗೆ 3 ವಿಡಿಯೋಗಳನ್ನ ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ. ಇದು 4ನೇಯ ವಿಡಿಯೋ ಹಾಗೂ ಬಹುತೇಕ ಇದು ಕೊನೆಯ ವಿಡಿಯೋ ಅಂತ ನಾನು ತಿಳ್ಕೊತೀನಿ. ಅವರೊಬ್ಬ ಮಹಾನ್ ಪವಾಡ ಪುರುಷ. ಅವರ ಪವಾಡಗಳಿಗೆ ಲಿಮಿಟ್ ಇಲ್ಲ. ಅಪಾರವಾದ ಪವಾಡಗಳನ್ನು ಮಾಡ್ಯಾರ. ಟೋಟಲಿ ಅವರ ಫಿಲಾಸಫಿ ಬಹಳ ಈಸಿ ಫಿಲಾಸಫಿ, ಕಠಿಣವಾದಂತಹ ತತ್ವಜ್ಞಾನ ಅಲ್ಲ ಅವ್ರದ್ದು, ಬಹಳ ಸರಳ ತತ್ವಜ್ಞಾನ. ಕಾಯ ವಾಚ ಮನಸ ನೀವು ಪ್ರಾಮಾಣಿಕವಾಗಿರ್ರಿ, ಪರಿಶುದ್ಧರಾಗಿರ್ರಿ, ಸದಾ ದೇವರ ನಾಮಸ್ಮರಣೆಯನ್ನ ಮಾಡ್ರಿ, ದೇವರಿಗೆ ಪ್ರೀತಿ ಆಗುವಂಗ ನಡ್ಕೊಳ್ರಿ, ಮೂಕ ಪ್ರಾಣಿಗಳಿಗೆ ಸಹಾಯ ಮಾಡ್ರಿ, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡ್ರಿ. ಇಷ್ಟೇ ಅವ್ರ ಫಿಲಾಸಫಿ. ಇಷ್ಟು ಮಾಡ್ರಿ, ಪರಮಾತ್ಮ ಸದಾ ನಿಮ್ ಜೊತೆ ಇರ್ತಾನ, ನಿಮ್ಮನ್ನ ಕಾಪಾಡ್ತಾನ ಅಂತ ಹೇಳ್ತಾರೆ. ಇದು ಅತ್ಯಂತ ಸತ್ಯವಾದ ಮಾತು. ಇನ್ನು ಇದ್ರ ಜೊತೆಗೆ ಇನ್ನೊಂದು ನಾನು ನಮ್ಮ ಬಾಳು ಮಾಮ ಅವರಲ್ಲಿ ಕಂಡುಕೊಂಡದ್ದೇನು ಅಂತಂದ್ರ, ಅವರು ಏನ್ ಮಾಡ್ತಾರಂದ್ರ, ನಾನು ಅಬ್ಸರ್ವ್ ಮಾಡಿನಲ್ಲ ಧಾರಾವಾಹಿ ಒಳಗ, ಧಾರಾವಾಹಿ ಬಹಳ ಚೆನ್ನಾಗಿ ತೆಗದಾರ. ಆ ಧಾರಾವಾಹಿಯನ್ನ ತೆಗೆದವ್ರನ್ನ ಮತ್ತು ಅದರಲ್ಲಿ ಆ ಪಾತ್ರಧಾರಿಗಳನ್ನ ನಾನು ಎಷ್ಟು ಹೊಗಳಿದ್ರು ಕಮ್ಮಿ. ಬಹಳ ಮನಮುಟ್ಟುವಂಗ ಅವ್ರು ಅದನ್ನ ತೆಗದಾರ. ಅವ್ರು ಹೇಳುದು ಏನಪ್ಪಾ ಅಂತಂದ್ರ, ನೀವು ಸರಿಯಾಗಿರ್ರಿ, ಒಳ್ಳೆಯದನ್ನ ಮಾಡ್ರಿ. ಮತ್ ಇನ್ನೊಂದ್ ಸ್ವಭಾವ ಏನಿತ್ತು ಬಾಳು ಮಾಮ ಅವ್ರದಂತಂದ್ರ, ಪರೀಕ್ಷೆ ಮಾಡ್ತಿದ್ರು ಅವ್ರು. ಭಕ್ತರನ್ನ ಪರೀಕ್ಷೆ ಮಾಡ್ತಿದ್ರು. ಇವ ಸರಿ ಅದಾನೋ ಇಲ್ಲೋ, ಇವನಿಗೆ ನಿಜವಾಗಲೂ ದೇವ್ರ ಮೇಲೆ ನಂಬಿಕೆ ಐತೋ ಇಲ್ವೋ, ಇವನ ನಂಬಿದವ್ರ ಗತೆ ನಾಟಕ ಮಾಡ್ತಾನೋ ಇನ್ನು ನಿಜವಾಗಲೂ ಇವನಲ್ಲಿ ನಂಬಿಕೆ ಅದನೋ ಅನ್ನೋದನ್ನ ಪರೀಕ್ಷೆ ಮಾಡ್ತಿದ್ರು ಅವರು, ಬಾಳುಮಾಮ ಅವರು. ಪ್ರತಿಯೊಂದು ಸಂದರ್ಭದಲ್ಲಿ ಪರೀಕ್ಷೆ ಮಾಡ್ಯಾರ ಅವರು. ಧರ್ಮಪತ್ನಿ ಮತ್ತು ಅಕ್ಕ, ಅಂದ್ರೆ ಧರ್ಮಪತ್ನಿಯ ತಾಯಿ, ಅವರಿಬ್ಬರನ್ನು ಕೂಡ ಅವರು ಪರೀಕ್ಷೆ ಮಾಡಿದ್ರು. ಪರೀಕ್ಷೆ ಒಳಗೆ ಅವ್ರು ಫೇಲ್ ಆದ್ರು. ಹೀಗಾಗಿ ಅವರಿಗೆ ಅವರ ಆಶೀರ್ವಾದ ಸಿಗಲಿಲ್ಲ, ಅವರಿಂದ ಸಿಗಬೇಕಾದ ಲಾಭ ಸಿಗಲಿಲ್ಲ ಅವರಿಗೆ.
ಏನ್ರಿ, ಅವರು ಒಂದ್ಸಾರಿ ಇಬ್ರು ತಾಯಿ ಮಗಳು ಬಂದಾಗ ಇವ್ರ ಧರ್ಮಪತ್ನಿ ತುಂಬು ಗರ್ಭಿಣಿ ಇರ್ತಾರ. ಸುತ್ತಲ ಒಂದು ಗೆರೆ ಹಾಕಿ ಮಧ್ಯದೊಳಗ ಅವ್ರಿಗೆ ನಿಂದಿರಿಸಿ, ನಾನು ಹೊರಗೆ ಬಾ ಅನ್ನೋತನ ಬರಬೇಡ್ರಿ ಅಂತ ಹೇಳಿ ಅವರು ಬ್ರಹ್ಮ ರಾಕ್ಷಸನ ಜೊತೆ ಹೋರಾಟ ಮಾಡಕತ್ತಿದ್ರು ಅಂತ ಏನ್ ಕತೆ ಹೇಳಿದ್ನಲ್ಲ ನಾನು, ಅದು ನಡೆದ ಪವಾಡ. ಅಲ್ಲಿ ಅವ್ರು ಏನ್ ಮಾಡ್ತಾರ ಅಂದ್ರ ಅವ್ರು ಪರೀಕ್ಷೆ ಮಾಡ್ತಾರ, ತಾಳ್ಮೆಯನ್ನ ಪರೀಕ್ಷೆ ಮಾಡ್ತಾರ. ನನ್ನ ಮ್ಯಾಲೆ ಇವ್ರಿಗೆ ವಿಶ್ವಾಸ ಐತೋ ಇಲ್ವೋ, ವಿಶ್ವಾಸ ಐತಿ ಅಂದ್ರ ಅವ್ರು ಮಾಡಿದ ಪರೀಕ್ಷೆ ಒಳಗ್ ನಾವೇನಾದ್ರೂ ಗೆದ್ವಿಯಪ್ಪ ಅಂದ್ರ ಅವರ ಸಂಪೂರ್ಣ ಆಶೀರ್ವಾದ ನಮಗ್ ಸಿಗುತ್ತೆ ನೋಡ್ರಿ. ಹಂಗತಿ ಸಿಕ್ಕಂತ ಉದಾಹರಣೆಗಳು ಬಹಳ ಅದಾವ. ಇವತ್ತಿನ ದಿವ್ಸ ಬರೇ ಒಂದು ಎರಡೇ ಎರಡು ಎಕ್ಸಾಂಪಲ್ ಕೊಟ್ಟು ಕತೆ ಮುಗಿಸ್ತೀನಿ, ಯಾಕಂದ್ರೆ ಅವ್ರ ಪವಾಡಗಳಿಗೆ ಮಿತಿ ಇಲ್ಲ ಅಂತ ಹೇಳಿದ್ನಲ್ಲ, ಅವನ್ನ ನಾವು ಕೌಂಟ್ ಮಾಡಕ ಸಾಧ್ಯ ಇಲ್ಲ, ಅಷ್ಟು ಪವಾಡಗಳನ್ನ ಮಾಡ್ಯಾರ. ಆದ್ರೆ ನಾನು ಎಲ್ಲರಲ್ಲಿ ಈಗ ಶ್ರಾವಣ ಮಾಸದಾಗ ನಾನು ಒಂದು ಏನು ವಿನಂತಿ ಮಾಡ್ಕೋತೀನಿ ಅಂದ್ರೆ, ಸಾಧ್ಯ ಆದ್ರ ಎಲ್ಲಾರು ಅಕ್ಕೋಲು ಅವ್ರ ಜನ್ಮಸ್ಥಳ ಮತ್ತು ಆದಂಪುರ ಮಹಾರಾಷ್ಟ್ರದಾಗ ಐತೆ, ಅಲ್ಲಿ ಎರಡು ಕಡೆ ಹೋಗಿ ಬರ್ರಿ ಸಾಧ್ಯ ಆದ್ರ, ಈ ಶ್ರಾವಣ ಮಾಸದಾಗ ಸಾಧ್ಯ ಆದ್ರ. ಇದು ನನ್ನ ರಿಕ್ವೆಸ್ಟ್. ಯಾಕಂದ್ರೆ ಹಂಗೈತ್ರಿ, ಅದು ಮಹತ್ವ ಐತಿ, ಆ ಸ್ಥಳ ಮಹಿಮೆ ಐತಿ. ನೀವು ಆದಂಪುರಕ್ಕೆ ಹೋದ್ರಪ್ಪ ಅಂತಂದ್ರ ಅವರ ಒಂದು ದೊಡ್ಡದು ವಾಡೆ ಐತೆ, ಅದನ್ನೊಂದು ನೋಡ್ಬೇಕು. ಆಮೇಲೆ ಅವರ ದೇವಸ್ಥಾನ ಏನ್ ಕಟ್ಟ್ಯಾರ ಅದನ್ನ, ಎಂತ ಸುಂದರವಾಗಿ ಐತೆ ಅಂದ್ರ ಆ ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಮೊದಲನೇ ಪವಾಡ ಹೇಳ್ತೀನಿ ನೋಡ್ರಿ. ಮೂರು ಜನ ನರ್ತಕಿಯರು ಇರ್ತಾರ. ಅವ್ರ ವೃತ್ತಿನೇ ನರ್ತನ ಮಾಡೋದು. ನರ್ತನ ಮಾಡಿ ಅದರಿಂದ ಬಂದಂತ ದುಡ್ಡಿನಲ್ಲಿ ಅವರು ಜೀವನ ಮಾಡ್ತಾ ಇರ್ತಾರ. ಮೂರು ಜನನು ನೋಡ್ಲಿಕ್ಕೆ ಸುಂದರವಾಗಿರ್ತಾರ. ಅದರಾಗೇನೆ ಒಬ್ಬಾಕಿ ದೊಡ್ಡಾಕಿ ಹಿರೇಕಿ, ಆ ಹೆಣ್ಮಗಳು ಬಹಳ ದಯಾಮಯಿ ಇರ್ತಾಳ. ಆಗಿನ ಕಾಲದೊಳಗೆ ಇನ್ನೂ ಸ್ವಾತಂತ್ರ್ಯ ಸಿಕ್ಕಿರುದಿಲ್ಲ. ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡ್ತಕ್ಕಂಥ ಯುವಕರಿಗೆ ಸಹಾಯ ಮಾಡ್ತಿರ್ತಾಳೆ. ಹೆಂಗ ಸಹಾಯ ಮಾಡ್ತಿರ್ತಾಳ ಅಂದ್ರೆ ಯಾವುದು ಅಪೇಕ್ಷೆ ಇರ್ಲಾರ್ದ ಸಹಾಯ ಮಾಡ್ತಿರ್ತಾಳ ಆಕಿ. ಏನು ಅಪೇಕ್ಷೆ ಇಲ್ಲ, ನಿಸ್ವಾರ್ಥ ಭಾವನೆಯಿಂದ ಸಹಾಯ ಮಾಡ್ತಾ ಇರ್ತಾಳ. ತನ್ನಲ್ಲಿರ್ತಕ್ಕಂಥ ಬಂಗಾರ ಬೆಳ್ಳಿ ಏನೈತಿ ಎಲ್ಲಾನು ಒಯ್ದು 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 ತುಡುಗ ಬಡ್ಗ ತುಡುಗ ಬಡ್ಗ ಅವ್ರಿಗೆ ಕೊಡ್ತಿರ್ತಾಳ ಆಕಿ. ಇದು ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರಿಗೂ ಗೊತ್ತಾಗಿ ಈಕಿನ ಮೇಲೆ ಅವ್ರು ಕಣ್ಣಿಡ್ತಾರ. ಆಮೇಲೆ ಒಂದು ಸಾರಿ ಬಾಳು ಮಾಮ ಅವ್ರನ್ನ ದರ್ಶನ ಮಾಡ್ಬೇಕಂತ ಹೇಳಿ ಮೂರು ಮಂದಿ ನರ್ತಕಿಯರು ಬರ್ತಾರ ಇವ್ರಿದ್ದಂತ ಸ್ಥಳಕ್ಕ. ಆದ್ರ ಆ ಸಂದರ್ಭದಲ್ಲಿ ಬಾಳು ಮಾಮ ಅವರು ಇರುದಿಲ್ಲ ಅಲ್ಲಿ. ಬಾಬಾ ಅವ್ರ ಕೆಲಸನ ಹಿಂಗ, ಆ ಬಾಳು ಮಾಮ ಅವ್ರಿಗೆ ಗೊತ್ತಿರ್ತೈತಿ ಇವ್ರು ಬರ್ತಾರಂತ, ಅವ್ರಿಗೇನ್ ಗೊತ್ತಿರುದಿಲ್ಲ ಅಂತಲ್ಲ, ಪರೀಕ್ಷೆ ಮಾಡ್ತಾರ ಅವ್ರು.
ಅವ್ರ ಸ್ವಭಾವ ಅದು. ಮೂರು ಮಂದಿನೂ ಕುಂದಿರ್ತಾರ ಕುಂದಿರ್ತಾರ ಕುಂದಿರ್ತಾರ. ಮತ್ತ ಬಾಳ ಸಮಯ ಆತು, ಕತ್ಲಾಗತ್ತ ಬಾ, ಇನ್ನ ಹೋಗ್ಬೇಕ ನಾವ್ ಅಂತ ಹೇಳಿ ಅವ್ರಿಗೆ ಅಲ್ಲಿದ್ದವ್ರಿಗೆ ಹೇಳಿ ಕೈ ಮುಗಿದು ಅವ್ರ ಏನ್ ಮಾಡ್ತಾರ, ಹೋಗ್ಬಿಡ್ತಾರ. ಎಲ್ಲಿಗೆ? ತಮ್ಮ ಇರುವ ಮನೆಗೆ ಹೋಗ್ಬಿಡ್ತಾರ. ಅವಾಗ ಏನಾಗ್ತದಪ್ಪ ಅಂತ ಕೇಳಿದ್ರ, ಮುಂದೆ ಮತ್ತೆ ಆ ಹೆಣ್ಮಗಳು ಸಹಾಯ ಮಾಡೋದನ್ನು ಬಿಡಂಗಿಲ್ಲ, ಮಾಡ್ತಾನೆ ಇರ್ತಾಳ. ಏನ್ ಆಮೇಲೆ ಒಂದು ಸಾರಿ ಅವರು ಯುವಕರು ಈಗ ದುಡ್ಡು ಕೇಳ್ತಾರ, ದುಡ್ಡು ಇರಂಗಿಲ್ಲ ಅಂತ ಸಂದರ್ಭದೊಳಗ ಅಲ್ಲಿ ಒಬ್ಬ ಗೌಡ, ಆ ಊರ ಪಟೇಲ ಸಾಹುಕಾರ, ನೀನು ನನ್ನ ಒಬ್ಬಾಕಿ ಸಲುವಾಗಿ ಡಾನ್ಸ್ ಮಾಡ್ಬೇಕು, ನೃತ್ಯ ಮಾಡ್ಬೇಕು ಅಂತ ಮೊದಲೊಮ್ಮೆ ಕೇಳಿರ್ತಾನ. ಆಕೆ ಒಲ್ಲೆ ಅಂದಿರ್ತಾಳ. ಆದ್ರ ಅವ್ರಿಗೆ ದುಡ್ಡು ಕೊಡ್ಬೇಕಲ್ಲ, ಸ್ವತಂತ್ರ ಹೋರಾಟಗಾರರಿಗೆ ದುಡ್ಡು ಕೊಡ್ಬೇಕಲ್ಲ, ಅದಕ್ಕೋಸ್ಕರ ಈಕಿ ನಾನು ಅವ್ರ ಮನಿಗ್ ಹೋಗಿ ಕೈ ಮುಗಿದು ಕೇಳ್ಕೋತಾಳ, ನಾನು ಒಬ್ಬಕ್ಕೆ ನಿಮ್ಮೊಬ್ಬರ ಸಲುವಾಗಿ ನಾನು ನೃತ್ಯ ಮಾಡ್ತೀನಿ ಅಂತ ಹೇಳಿ. ಅದನ್ನ ಮಾಡಿ ಕೊಟ್ಟಂತ ದುಡ್ಡನ್ನು ತಗೊಂಡು ಹೋಗಿ ತುಡುಗ ಬಡಗ ಅವ್ರಿಗೆ ಸಲ್ಲಿಸಿ ಬರ್ತಾಳ. ಪೊಲೀಸರು ಆಕಿನ ಮ್ಯಾಗ ನಜರ್ ಇಟ್ಟಿರ್ತಾರ, ಪೊಲೀಸ್ ಸ್ಟೇಷನ್ ಕರೆಸಿ ಆಕಿಗೆ ವಾರ್ನಿಂಗ್ ಮಾಡ್ತಾರ. ಆದ್ರೂ ಆಕಿ ಹೆದರುದಿಲ್ಲ. ಮುಂದ ಸ್ವತಂತ್ರ ಸಿಗ್ತದ, ಆದ್ರ ಆಕಿ ಅಣ್ಣ, ಸ್ವತಃ ಅಣ್ಣ ಈಕಿ ನೃತ್ಯ ಮಾಡ್ತಾಳ ಅಂದ್ಕೂಡ್ಲೆ ಅವನಿಗೆ ಇಷ್ಟ ಇರಂಗಿಲ್ಲ ತಮ್ಮ ತಂಗಿ ನೃತ್ಯ ಮಾಡೋದು. ಆಮೇಲೆ ಅಲ್ಲಿ ತವ್ರ ಮನ್ಯಾಗ ಹೋಗ್ಬೇಕಂತ ಹೋಗ್ತಾಳ, ತಾಯಿ ತೀರ್ಕೊಂಡಿರ್ತಾಳ. ಬೇರೆಯವ್ರೊಬ್ರು ಹೇಳ್ತಾರ ಪಕ್ಕದ ಮನೆಯವರು, ಆಮೇಲೆ ನೀ ಮನಿಗ್ ಹೋಗ್ಬೇಡವ, ನಿಮ್ಮ ಅಣ್ಣ ನಿನಗ ಬೈತಾನ ಹೊಡಿತಾನ, ಸುಮ್ನೆ ನೀನ್ ಹೋಗ್ಬೇಡ, ನಿನ್ ಮ್ಯಾಗ ಇಷ್ಟ ಇಲ್ಲ ಅವನಿಗೆ ಅಂತ ಹೇಳ್ತಾರ. ಪಾಪಕ್ಕಿಗೆ ಹತ್ತಿರದಂತ ಎಲ್ಲಾ ಬಂಗಾರ ಬೆಳ್ಳಿ ಎಲ್ಲಾ ವಸ್ತುಗಳನ್ನ ಮಾರ್ಕೊಂಡು ಬಹಳ ಕಂಗಾಲಾಗಿರ್ತಾಳ. ಒಂದು ಹಳೇ ಸೀರೆ ಉಟ್ಕೊಂಡು ಎಲ್ಲೋ ಒಂದು ಕಡೆ ಜೋಪಡಿ ಪಕ್ಕದೊಳಗ ನೆರಳಿಗೆ ಹಿಂಗ ತಲೆ ಹಚ್ಚಿ ನಿದ್ದೆ ಮಾಡ್ತಿರ್ತಾಳ. ಸ್ವತಃ ಬಾಳು ಮಾಮ ಅವರು ಅವಳ ಹತ್ರ ಬರ್ತಾರ. ಜಯಶ್ರೀ, ಜಯಶ್ರೀ ಬಾಯಿ ಅಂತ ಹೇಳಿ ಹೆಸರು ಹಿಡಿದು ಕರೀತಾರ. ಆಕೆ ಆ ಸಾವಕಾಸ ಮಕ್ಕದ ಮ್ಯಾಗಿನ ಸೆರಗ್ ತೆಗೆದು ನಿಧಾನವಾಗಿ ನೋಡ್ತಾಳ. ಬಾಳು ಮಾಮ ನೀವು ಬಂದಿರಾ ಅಂತ ಹೇಳ್ತಾಳ. ಹೌದವ್ವ, ನೀನಂತೂ ನನ್ನ ಕಡೆಗೆ ಬರ್ಲಿಲ್ಲ, ನಾನ ನಿನ್ ಕಡೆಗೆ ಬಂದೀನಿ, ಬಾ ಹೋಗೋಣ ಬಾ ಅಂತ ಹೇಳಿ ತಮ್ಮ ತಾವಿರುವ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾರ. ಕರ್ಕೊಂಡು ಹೋಗಿ ಒಂದು ದಿವ್ಸ ಇಟ್ಕೊಂತಾರ. ಇಟ್ಕೊಂಡು ಎಷ್ಟು ನೋಡ್ರಿ, ಆಕಿಗೋಸ್ಕರ ಒಳ್ಳೆ ಸೀರೆ ತರಿಸ್ತಾರ, ಬಟ್ಟೆಗಳನ್ನ ತರಿಸ್ತಾರ, ಒಂದು ಕಾಯಿ ಎಲ್ಲಾ ತರಿಸಿ. ಆಮೇಲೆ ಊರು ಒಬ್ಬ ಬೇರೆ ಊರಿನ ಒಬ್ಬ ಗೌಡ ಬಹಳ ಇವರಿಗೆ ಪ್ರೀತಿ ಇರ್ತಾನ, ಅವ ಬಹಳ ಚಲೋ ಇರ್ತಾನ ಸಾವ್ಕಾರ. ಅವನು ಕರೆಸಿ ಅವನಿಗೆ ಹೇಳ್ತಾರೆ, 2 ಎಕರೆ ಭೂಮಿ ನಮ್ಮ ಜಯಶ್ರೀ ಬಾಯಿಗೆ ನೀವು ಆಕಿನ ಹೆಸರಲ್ಲೇ ಒಂದ್ 2 ಎಕರೆ ಭೂಮಿ ಖರೀದಿ ಮಾಡಿ ಆಕಿನ ಹೆಸರಲ್ಲೇ ಮಾಡಿ ಕೊಡ್ಬೇಕು ನೋಡ್ರಪ್ಪ, ಒಳ್ಳೆ ಭೂಮಿ, ಅದ್ರದ್ದು ಏನದ ಖರ್ಚು ನಾ ಕೊಡ್ತೀನಿ. ಅವಾಗ ಆ ಸಾವ್ಕಾರ ಕೈ ಮುಗಿದ ಹೇಳ್ತಾನ, ಮಾಮ ಎಲ್ಲಾ ನಿಂದ ಐತಿ, ನಂದೇನೈತಿ ಅಂತ ಹೇಳಿ ತನ್ನದೇ 2 ಎಕರೆ ಒಳ್ಳೆ ಭೂಮಿಯನ್ನ ಆ ಹೆಣ್ಮಗಳ ಹೆಸರಲ್ಲೇ ಮಾಡಿ ಕೊಡ್ತಾನ ಸಾವ್ಕಾರ.
ಬಾಳು ಮಾಮ ಆಕೆಗೆ ತಂದಂತ ಸೀರೆ, ಬಟ್ಟೆ, ಆಮೇಲೆ ಕಾಯಿ ಎಲ್ಲವನ್ನ ಆಕೆಗೆ ಕೊಟ್ಟು ಉಡಿ ತುಂಬಿ ಆಕೆಗೆ ಗೌರವ ಮಾಡಿ, ನೋಡವಾ ಮಗಳೇ, ನೀನು ನನ್ನ ಮಗಳಿದ್ದಂಗ, ನೀನು ನಿಸ್ವಾರ್ಥ ಭಾವನೆಯಿಂದ ದೇಶ ಸೇವಾ ಮಾಡಿಯವ್ವ, ಇನ್ ಮ್ಯಾಗ ನೀ ಆರಾಮ ಆ 2 ಎಕರೆ ಹೊಲದೊಳಗ ದುಡ್ಕೊಂಡು ಮಾಡ್ಕೊಂಡು ಅಲ್ಲೇ ಒಂದು ಇದನ್ನ ಮಾಡ್ಕೊಂಡು ನಿನಗೆ ಚಾಟ್ ಮಾಡ್ಕೊಂಡು ಚಂದಗ ಇರುವ ಅಂತ ಹೇಳಿ ಆಶೀರ್ವಾದ ಮಾಡಿ ಕಳಿಸ್ತಾರೆ. ಅಲ್ಲ, ಹತ್ರ ಬಂದ್ರು ಹಚ್ಕೊಳ್ಳಾರ್ದವ್ರು ಇವ್ರು, ತಾವೇ ಆಕಿ ಇದ್ದಲ್ಲಿ ಹೋಗಿ ಸಹಾಯ ಮಾಡ್ತಾರ. ಯಾಕಂದ್ರೆ ಆಕಿ ಹಂಗದ ಅಲ್ರಿ, ಅವರ ಆಶೀರ್ವಾದಕ್ಕ ಸಂಪೂರ್ಣ ಆಕಿ ಯೋಗ್ಯದಳ. ಅದಕ್ಕೋಸ್ಕರ ಅಲ್ಲೇ ಆಕಿ ಇದ್ದಲ್ಲಿಗೆ ಹೋಗಿ ಆಕಿಗೆ ಸಹಾಯ ಮಾಡ್ತಾರ. ಇನ್ನೊಂದು ಘಟನೆಯನ್ನ ಹೇಳ್ತೀನಿ. ಇಬ್ರು ಗಂಡ ಹೆಂಡತಿ ಇರ್ತಾರ. ಬಾಳು ಮಾಮಾರ ಮ್ಯಾಗ ಭಯಂಕರ ಭಕ್ತಿ ಅವ್ರಿಗೆ, ಅಪಾರವಾದ ನಂಬಿಕೆ. ಅವ್ರಿಗೆ ಒಬ್ಬೇಕ್ ಮಗಳಿರ್ತಾರ, ಸಣ್ಣಕ್ಕಿರ್ತಾಳೆ ಆಕಿ, ಒಂದ್ 10-12 ವರ್ಷದ ಹುಡುಗಿ ಇರ್ತದ. ಅವ್ರ ತಾಯಿ ಜೊತೆ ಬ್ಯಾಡ ಬ್ಯಾಡ ಅನ್ನಕಲೆ ನೀರ್ ತರಕ್ ಹೋಗ್ಕತ್ತದ ಹುಡುಗಿ. ಆ ಬಾವಿ ಕಟ್ಟಿ ಮ್ಯಾಗ ನಾನು ಹಗ್ಗ ಬಿಡ್ತೀನಿ, ನಾನು ಒಂದಿಟ್ಟು ನೀರ್ ಜಗ್ತೀನಿ, ಸಣ್ಣ ಬಿಂದಿಗೆ ಬಿಡ್ತೀನಿ ಅಂತ ಹೇಳಿ ಬಿಟ್ಟು ಏನೋ ಜಗ್ಗಕ್ ಹೋಗ್ಕಳ, ನೀರಾಗ ಬಿದ್ದ್ ಬಿಡ್ತಾಳೆ ಆಕಿ. ಆ ಹುಡುಗಿ ಬಾವ್ಯಾಗ ಬಿದ್ದ್ ಬಿಡ್ತತೆ. ಈಕಿ ಎಲ್ಲಾ ಚೀರಾಡ್ತಾಳ, ಒದರಾಡ್ತಾಳ ತಾಯಿ. ಅಲ್ಲಿ ಹೋಗೋರೆಲ್ಲ ಓಡಿ ಬಂದು ನೀರಾಗಿ ಇಳಿದು ಆ ಹುಡುಗಿನ ಹೊರಗೆ ತೆಗಿತಾರ. ಆದ್ರ ಆ ಹುಡುಗಿ ಪ್ರಾಣ ಹೋಗ್ಬಿಟ್ಟಿತ್ತು. ಪುನಃ ಕುಂತ್ ಬಿಡ್ತಾರ ಮುಂದೆ. ಅಲ್ಲಿದ್ದವ್ರು ಅಕ್ಕಪಕ್ಕ ಇದ್ದವ್ರು ಏನ್ ಮಾಡ್ತಾರ, ಇಲ್ವಾ ಮತ್ ಮುಂದಿನ ಕೆಲಸ ಮಾಡೋನು, ನಾವ್ ಅದನ್ನ ಅಂತ್ಯಕ್ರಿಯೆ ಮಾಡ್ಬೇಕು, ನಾವು ನಮಗ ಅನುಕೂಲ ಮಾಡಿಕೊಡ್ರಿ ಅಂದ್ರೆ, ನಾವು ಕೊಡಂಗಿಲ್ಲ, ಬಾಳು ಮಾಮ ನಮ್ ಮಗಳನ್ನ ಬದುಕಿಸ್ಕೊಡ್ತಾನ, ನಮಗ್ ಗ್ಯಾರಂಟಿ ಐತೆ, ಬಾಳು ಮಾಮ ನಮ್ ಮಗಳನ್ನ ಬದುಕಿಸ್ಕೊಡ್ತಾನ. ಎಷ್ಟ್ ಹೇಳಿದ್ರು ಕೇಳುದಿಲ್ಲ, ಎಷ್ಟ್ ಹೇಳಿದ್ರು ಕೇಳಂಗಿಲ್ಲ, ಏನ್ ಮಾಡಿದ್ರು ಕೇಳಂಗಿಲ್ಲ. ಕಡೆಗೆ ಅಲ್ಲಿದ್ದಂತ ಅಕ್ಕದ ಪಕ್ಕದ ಮನೆಯವರು ಬಾಳು ಮಾಮನ ಹತ್ರ ಬಂದು ಹೇಳ್ತಾರ, ಮಾಮ ಹಿಂಗ್ ಮಾಡಕತ್ತಾರ ಅವ್ರಿಬ್ರು, ನಮಗ ಅಂತ್ಯಕ್ರಿಯೆ ಮಾಡಕ್ ಕೊಡೋಲ್ರ ಆ ಹುಡುಗಿನ, ಏನ್ ಹೇಳ್ಬೇಕ ಅವ್ರಿಗೆ? ಇಲ್ಲ ಬಾಳು ಮಾಮ ಹೆಂಗಾರ ಮಾಡಿ ನಮ್ ಮಗಳನ್ನ ಬದುಕಸ್. ಬಾಳು ಮಾಮ ಸ್ವತಃ ಅಲ್ಲಿಗೆ ಬರ್ತಾರ, ಬಂದು ಮುಂದೆ ನಿಂದಿರ್ತಾರ. ಅಲ್ಲಿದ್ದವ್ರೆಲ್ಲ ನೀವರ ಹೇಳ್ರಿ ಮಾಮಾರ ಅಂತಂತಾರ. ಆ ಇಬ್ರು ಗಂಡ ಹೆಂಡತಿ ಬಂದು ಗಳಗಳ ಅಂತ ಅಳ್ಕೊಂತ ಕಾಲಿಗೆ ಬೀಳ್ತಾರ. ಹೆಂಗಾರ ಮಾಡಿ ನನ್ನ ಮಗಳನ್ನ ಬದುಕಿಸ್ಕೊಡು ಮಾಮ, ನಿನಗ ಬದುಕಿಸಕ ಸಾಧ್ಯ ಐತೆ, ನಾ ಇನ್ ಮುಂದೆ ಅಲಕ್ಷ್ಯ ಮಾಡಂಗಿಲ್ಲ, ಚಂದಾಗ ನನ್ನ ಮಗಳನ್ನ ಜೋಪಾನ ಮಾಡ್ಕೊಂಡು ಹೋಗ್ತೀನಿ, ಇರಾಕ ಬೇಕು ಮಗಳು, ಹೆಂಗಾರ ಮಾಡಿ ಉಳಿಸ್ಕೊಡು ಅಂತ ಗೊಳೋ ಅಂತ ಅಳ್ತಾರ. ಬಾಬಾನ ಮನಸ್ಸು ಕರಗ್ತದ, ಬಾಳು ಮಾಮನ ಮನಸ್ಸು ಕರಗ್ತದ. ಆಯ್ತು, ಒಂದು ಬಿಳಿ ಬಟ್ಟೆ ತಗೊಂಬರ್ರಿ, ಪೂರ್ಣ ಒಂದ್ ಸ್ವಲ್ಪ ಕಾಣ್ಲಾರ್ದಂಗ ಅದ ತುಂಬಾ ಮುಚ್ಚಿ ಬಿಡ್ರಿ ಅಂತ ಹೇಳ್ತಾರ. ಆ ಪ್ರಕಾರ ಒಂದು ದೊಡ್ಡ ದೊಡ್ಡ ಬಟ್ಟೆ ತಗೊಂಬಂದು ಪೂರ್ಣ ಮುಚ್ಚಿ ಬುಡಕ್ಕೆಲ್ಲ ಹೆಂಗ ಬಡಿಸಿ ಬಿಡ್ತಾರ. ಆಮೇಲೆ ಒಂದ್ 2 ನಿಮಿಷ ನಿಂತು ನಾನು ಬರ್ತೀನಿ ಅಂತೇಳಿ ಹೋಗ್ಬಿಡ್ತಾರ ಬಾಬಾ. ಬಾಳು ಮಾಮಾರು ಹೋಗ್ಬಿಡ್ತಾರ.
ಅವರು ಎಲ್ಲ ಅಲ್ಲೇ ಕುಂದಿರ್ತಾರ, ತಂದೆ ತಾಯಿನೂ ಅಲ್ಲೇ, ಅಕ್ಕಪಕ್ಕ ಮನೆಯವರು ಅಲ್ಲೇ, ಎಲ್ಲಾರು ನೋಡ್ಕೊತ ಕುಂದಿರ್ತಾರ. ಒಂದ್ ದಿವ್ಸ ಹೋಗ್ತತೆ, 2 ದಿವ್ಸ ಹೋಗ್ತತೆ, ಮೂರನೇ ದಿವ್ಸ ಕಾಗಿ ಕಾಗಿ ಹಾರಾಡಕ್ ಶುರು ಮಾಡ್ತಾವ. ಆ ಡೆಡ್ ಬಾಡಿ ಮೇಲೆ ಕಾಗಿ ಹಾರಾಡಕ್ ಶುರು ಮಾಡ್ತಾವ. ಅವಾಗ ಮತ್ತ ಅಕ್ಕಪಕ್ಕದವ್ರು ಹೋಗಿ ಹೇಳ್ತಾರ, ಇಲ್ಲ ಮಾಮ ಏನು ಅವ್ರು ಕೊಡಕತ್ತೆ ಇರ್ಲ ಅಂತ್ಯಕ್ರಿಯೆ ಮಾಡಕ, ಏನ್ ಮಾಡ್ಬೇಕು ಹಿಂಗಾಗ್ಯದ ಅಂತ ಹೇಳಿ ಅಂದಾಗ, ಏ ಇಲ್ಲ, ನಮ್ಮ ಮಾಮ ನಮ್ಮ ಮಗಳು ಬದುಕಿಸ್ಕೊಡ್ತಾನ, ನಮಗ್ ವಿಶ್ವಾಸ ಐತೆ, ನಮ್ಮ ಮಾಮ ನಮಗ್ ಬದುಕಿಸ್ಕೊಡ್ತಾನ. ಬಾಳು ಮಾಮ ಅವ್ರು ಮತ್ತೆ ಬರ್ತಾರ ಅಲ್ಲಿಗೆ, ಬಂದು ಮುಂದೆ ನಿಂದಿರ್ತಾರ. ಮತ್ತ ಅವ್ರಿಬ್ರು ತಂದೆ ತಾಯಿ ಗೊಳೋ ಅಂತ ಅಳ್ಕೊತ ಬಂದು ಕಾಲಿಗೆ ಬೀಳ್ತಾರ. ಹೇಳವ ತಂಗಿ, ಹೇಳ ಹೇಳ ಅಂತಂತಾರ ಆ ಹುಡುಗಿಗೆ. ಎದ್ದು ಕುಂತು ಬಿಡ್ತದ ಹುಡುಗಿ. ಅಲ್ಲಿದ್ದವ್ರೆಲ್ಲ ಗಾಬರಿ ಆಗ್ತಾರ. ತಂದೆ ತಾಯಿಗೆ ಅಪಾರವಾದಂತ ಸಂತೋಷ ಆಗ್ತದ. ಆ ಕೂಸಿನ ತೆಕ್ ಬಿಡಿತಾರ ಆ ಹುಡುಗಿನ. ತಾವು ನಮಸ್ಕಾರ ಮಾಡ್ತಾರ, ಧನ್ಯವಾದಗಳನ್ನ ಹೇಳ್ತಾರ ಮಾಮಾರಿಗೆ. ಆ ಹುಡುಗಿ ಕಡೆನೂ ನಮಸ್ಕಾರ ಮಾಡಿಸ್ತಾರ. ಆಮೇಲೆ ಬಾಳು ಮಾಮ ಅವರು ವಾಪಸ್ ಬಂದು ತಮ್ಮ ಡೇರೆ ಒಳಗ ತಮ್ಮ ಗುರುಗಳು ಮತ್ತು ಪಂಡರಪುರ ವಿಠಲ್ನ ಫೋಟೋದ ಮುಂದೆ ಕುತ್ಕೊಂಡು ದೇವರಿಗೆ ಕ್ಷಮೆಯನ್ನ ಕೇಳ್ತಾರ. ಏನ್ ಮಾಡ್ಲಿ ನಾನು, ಅವರ ಇಬ್ಬರ ಭಕ್ತಿ ನನ್ನ ಮೇಲೆ ಅಪಾರವಾಗಿ ಇರೋದ್ರಿಂದ, ನನ್ನ ಮೇಲೆ ಅವರಿಗೆ ಅಪಾರವಾದ ನಂಬಿಕೆ ಇರೋದ್ರಿಂದ ಆ ನಂಬಿಕೆಯನ್ನು ಕಳ್ಕೊಳ್ಳಿಕ್ಕೆ ನನಗೆ ಮನಸ್ಸಾಗಲಿಲ್ಲ. ಅದಕ್ಕೋಸ್ಕರ ನಾನು ಸೃಷ್ಟಿಯ ವಿರುದ್ಧ ಕೆಲಸವನ್ನ ಮಾಡೀನಿ, ದಯವಿಟ್ಟು ನನ್ನನ್ನ ಕ್ಷಮಿಸ್ರಿ ಅಂತ ತಿಳ್ಕೊಂಡು ದೇವರಿಗೆ ಕೇಳ್ಕೊಂತಾರ ಅವರು. ಇದನ್ನ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸರ್. ಧನ್ಯವಾದಗಳು.